ಸೊಂಟ ನೋವು ಬರ್ತಾನೆ ಬೆರಿನ ಬಂದು ಎಲ್ಲನ ಹಾಸ್ಪಿಟ್ಲಿಗೆ ನೋಡ್ಸ್ಕೊಂಡ್ರಿ, ಇಲ್ಲ ಅಂದರೆ ಕಾಲುಗೆಲ್ಲ ಕಳ್ಕೊಂತೀರಿ, ನಿಮ್ಮ ಜೀವನೇ ನಾಶ ಆಗ್ತದೆ.
ಸೊಂಟದ ಕೆಳಭಾಗ ಸೇರಿದಂತೆ ಎರಡೂ ಕಾಲುಗಳ ಸ್ವಾಧೀನ ಕಳೆದು ಮಲಮೂತ್ರ ನಿಯಂತ್ರಣ ಕಳೆದುಕೊಂಡಿದ್ದ ಮಹಿಳೆಗೆ ಯಶಸ್ವಿ ಬೆನ್ನುಹುರಿ ಚಿಕಿತ್ಸೆ ಮಾಡಿದ ಸ್ಪರ್ಶ ಆಸ್ಪತ್ರೆಯ ಖ್ಯಾತ ನರರೋಗ ತಜ್ಞ ಡಾಕ್ಟರ್ ವರದರಾಜು. ಸಾಮಾನ್ಯವಾಗಿ ಬೆನ್ನುಹುರಿ ಅಥವಾ ಸ್ಪೈನಲ್ ಕಾರ್ಡ್ ಶಸ್ತ್ರಚಿಕಿತ್ಸೆ ಎಂದರೆ ಗ್ಯಾರಂಟಿ ಇಲ್ಲ, ಇದು ಸಕ್ಸಸ್ ಆಗುವ ಚಾನ್ಸಸ್ ಕಡಿಮೆ, ಇದು ಫೇಲ್ಯೂರ್ ಆಗುತ್ತೆ ಎಂಬ ಭಾವನೆ ಜನರಲ್ಲಿದೆ. ಆದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಟೋಲ್ ಸಮೀಪ ಇರುವ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ನ ಖ್ಯಾತ ನರರೋಗ ತಜ್ಞರಾದ ಡಾಕ್ಟರ್ ವರದರಾಜರವರು ಯಶಸ್ವಿ ಬೆನ್ನುಹುರಿ ಚಿಕಿತ್ಸೆ ಮಾಡುವ ಮುಖಾಂತರವಾಗಿ ಇದು ಸುಳ್ಳು ಎಂಬುದನ್ನು ಸಾಬೀತುಪಡಿಸಿದ್ದಾರೆ. ಬನ್ನಿ, ಇದರ ಸಂಪೂರ್ಣ ಡೀಟೇಲ್ಸ್ ಅನ್ನು ನೋಡೋಣ. ಇನ್ನು ದೃಶ್ಯದಲ್ಲಿ ಕಾಣುತ್ತಿರುವ ಪದ್ಮಾವತಿ ಎಂಬ ಮಹಿಳೆ ಚೀಮಸಂದ್ರ ಗ್ರಾಮದ ಅರವತ್ತು ವರ್ಷ ವಯಸ್ಸಿನವರು. ಇವರಿಗೆ ಕಳೆದ ನಾಲ್ಕು ತಿಂಗಳ ಹಿಂದೆ ಸಾಮಾನ್ಯವಾಗಿ ಎಲ್ಲರಿಗೂ ಬಂದಂತೆ ಸೊಂಟ ನೋವು ಕಾಣಿಸಿಕೊಂಡಿದ್ದು, ಪ್ರಾರಂಭಿಕವಾಗಿ ಇವರೇ ಮುಲಾಮು, ಲೋಷನ್ನು, ಮಾತ್ರೆಗಳನ್ನು ತೆಗೆದುಕೊಂಡು ಎರಡು ತಿಂಗಳ ಕಾಲ ಹಾಗೆ ಸಮಯವನ್ನು ವ್ಯರ್ಥ ಮಾಡಿದ್ದಾರೆ. ನಂತರ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರ, ಕ್ಲಿನಿಕ್ಗಳಿಗೆ ತೆರಳಿ ಅಲ್ಲಿ ಕೂಡ ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಾ ಎರಡು ತಿಂಗಳು ಕಾಲ ಕಳೆದಿದ್ದು, ತದನಂತರ ಕ್ರಮೇಣವಾಗಿ ಇವರ ಎರಡೂ ಕಾಲುಗಳ ಸ್ವಾಧೀನ ಕಳೆದುಕೊಂಡು ಮಲಮೂತ್ರ ನಿಯಂತ್ರಣ ತಪ್ಪಿದಾಗ ಯಾರೋ ಹೇಳಿದ ಮಾಹಿತಿ ಮೇರೆಗೆ ಹೊಸಕೋಟೆ ನಗರದ ಟೋಲ್ ಸಮೀಪ ಇರುವ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ಗೆ ಬಂದು ಇಲ್ಲಿ ಚಿಕಿತ್ಸೆಯನ್ನು ಪಡೆದು ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. ಈಗ ಒಂದೇ ದಿನದಲ್ಲಿ ಇವರಿಗೆ ಮಲಮೂತ್ರ ನಿಯಂತ್ರಣಕ್ಕೆ ಬಂದಿದ್ದು ಇತರರ ಸಹಾಯದಿಂದ ನಡೆಯುತ್ತಿದ್ದಾರೆ. ಇನ್ನು ಎರಡೇ ದಿನಗಳಲ್ಲಿ ಇವರೇ ಸ್ವತಂತ್ರವಾಗಿ ನಡೆಯುವಂತಾಗುತ್ತಾರೆ ಎಂದು ಖ್ಯಾತ ವೈದ್ಯರಾದ ಡಾಕ್ಟರ್ ವರದರಾಜ್ ಅವರು ಕೂಡ ತಿಳಿಸಿದ್ದಾರೆ. ಹಾಗೆಯೇ ಪದ್ಮ ಎಂಬ ಈ ರೋಗಿ ಈ ಚಿಕಿತ್ಸೆ ಬಗ್ಗೆ, ಇವರಿಗೆ ಪಟ್ಟ ಪಾಡಿನ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ನಂಗೆ ಸೊಂಟ ನೋವು ಬಂತು. ಆಮೇಲೆ ಅಲ್ಲಿ ಇಲ್ಲಿ ತೋರಿಸ್ದೆ, ಏನು ಮೇಲಾಗಿಲ್ಲ, ಕಾಲುಗಳು ಕಳ್ಕೊಂಡೆ. ಆಮೇಲೆ ಬಂದು ವರ್ಷ ಹಾಸ್ಪಿಟ್ಲಾಗ ಸೇರಿದೆ. ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟರು. ಆ ಡಾಕ್ಟ್ರು ನಂಗೆ ಆಪ್ರೇಷನ್ ಮಾಡಿದ್ರು, ಅದು ಸಕ್ಸಸ್ ಆಯಿತು. ಆಮೇಲೆ ನಂಗೆ ಇವಾಗ ವೀರಿಂಗ್ ಕಟ್ಟಾಗಿ ಸರಿ ಆಯಿತು, ಬಾತ್ರೂಮು ಸರಿ ಆಯಿತು. ಇವಾಗ ನಾನು ಓಡಾಡ್ಕೊಂತ ಚೆಂದಾಗ ಇದ್ದೀನಿ. ಕಾಳುಗಳು ಕರೆಕ್ಟಾಗಿ ಬಂದವೆ. ಯಕ್ಷ ಇವಾಗ ಸೊ ಚೆನ್ನಾಗಿದ್ದೀನಿ. ಸೊಂಟ ನೋವು ಬರ್ತಾನೆ ಬೆರಿನ ಬಂದು ಎಲ್ಲನ ಹಾಸ್ಪಿಟ್ಲಿಗೆ ನೋಡ್ಸ್ಕೊಂಡ್ರಿ, ಇಲ್ಲ ಅಂದರೆ ಕಾಲುಗೆಲ್ಲ ಕಳ್ಕೊಂತೀರಿ, ನಿಮ್ಮ ಜೀವನೇ ನಾಶ ಆಗ್ತದೆ. ಮೊದಲ ನೋಡ್ಸ್ಕೊಂಡ್ರಿ. ನೋಡಿ, ನಾನು ಕಳ್ಕೊಂಡಿದ್ದೆ, ಇವಾಗ ಇವಾಗ ನಂಗೆ ಕರೆಕ್ಟಾಗಿದೆ. ಸೊಂಟ ನೋವು ಬಂದರೆ ಬಿರಿನ ಬಂದು ಹಾಸ್ಪಿಟ್ಲಿಗೆ ತೋರಿಸಿ.
ಒಂದು ಎರಡು ತಿಂಗಳಿಂದ ಸೊಂಟ ನೋವು, ಕಾಲು ನೋವು ಅಂತೆಲ್ಲ ಹೇಳ್ತಾಯಿದ್ರು. ನಾವು ಸುಮಾರು ಒಂದು ನಾಲ್ಕೈದು ಆಸ್ಪತ್ರೆ ಸುತ್ತಾಡಿದ್ವಿ. ಅವರು ಮಾತು ಮಾತ್ರೆ ಮದ್ದು ಎಲ್ಲ ಕೊಟ್ಟರು. ಕೊಟ್ಟಿದ್ದಾದ್ಮೇಲೆ ನಾವೇನು ಮಾಡಿದ್ವಿ, ಅದು ಕಾಲಕ್ರಮೇಣ ಹೋಗ್ತಾ ಹೋಗ್ತಾ ಅವ್ರಿಗೆ ಸ್ವಾಧೀನ ಕಳ್ಕೊಳ್ತು, ಕಾಲು ಸೊಂಟ ನಿಂತು ನಿಂತ್ಕೊಳ್ತಾ ಇರಲಿಲ್ಲ. ಸೊ ನಾವು ಸ್ವಲ್ಪ ಜನ ನಮಗೂ ಸಜೆಸ್ಟ್ ಮಾಡಿದ್ರು, ಈ ಥರ ಹೊಸಕೋಟೆಯಲ್ಲಿ ಸ್ಪರ್ಶ ಹಾಸ್ಪಿಟ್ಲ್ ಇದೆ, ಅಲ್ಲಿ ಹೋಗ್ಬಿಟ್ಟು ಒಂದ್ಸಲಿ ಚೆಕ್ ಮಾಡಿಸಿ ಅಂತ ನಾವು ಬಂದು ನಮ್ಮ ಸರ್ನ ಮೀಟ್ ಮಾಡಿದ್ವಿ. ಮೀಟ್ ಮಾಡಿಬಿಟ್ಟು ಅವ್ರು ಹೇಳಿದ್ರು, ನಾನು ಟ್ರೀಟ್ಮೆಂಟ್ ಮಾಡ್ತೀನಪ್ಪ, ಒಂದ್ಸಲಿ ಎಮ್ ಆರ್ ಐ ಸ್ಕ್ಯಾನ್ ಎಲ್ಲ ತೋರಿಸ್ಬಿಟ್ಟು ಅವರು ಒಂದ್ಸಲಿ ಎಮ್ ಆರ್ ಐ ಸ್ಕ್ಯಾನ್ ತೊಗೊಂಡ್ರು. ತೊಗೊಂಡು ನೋಡ್ಬಿಟ್ಟು ಚೆಕ್ ಮಾಡಿದ್ಮೇಲೆ ನರವು ವೀಕ್ ವೀಕ್ ಆಗಿದೆ, ಅದನ್ನು ನಾನು ಸರಿ ಮಾಡ್ತೀನಪ್ಪ. ಇವ್ರಿಗೆ ಏನಾಗಿತ್ತು ಅಂದರೆ ಯೂರಿನ್ನು ಬಾತ್ರೂಮು ಏನೂ ಸ್ಟಾಪ್ ಇಲ್ಲ ಸರ್, ಎಲ್ಲ ಅಲ್ಲಲ್ಲೆಲ್ಲ ಹೋಗ್ತಾಯಿತ್ತು, ನಿಂತ್ಕೊಳ್ತಾ ಇರಲಿಲ್ಲ. ಸೊ ಇಲ್ಲಿ ಬಂದಮೇಲೆ ಆಪ್ರೇಷನ್ ಆದಮೇಲೆ ಇಮಿಡಿಯೇಟ್ ಒಂದು ಒಂದು ದಿನ ಮಧ್ಯಾಹ್ನಕ್ಕೆಲ್ಲ ಎಲ್ಲ ಸ್ಟಾಪ್ ಆಯಿತು, ಆರಾಮಾಗಿದ್ದಾರೆ. ಈಗ ಸಪೋರ್ಟ್ ತೊಗೊಂಡು ವಾಕಿಂಗ್ ಮಾಡ್ತಾರೆ, ಚೆನ್ನಾಗಿದೆ. ಮೂರ್ನಾಲ್ಕು ದಿವಸ ಹೋದರೆ ಆಟೋಮೆಟಿಕಲಿ ಅವರೇ ಒಬ್ಬರೇ ಓಡಾಡೋಷ್ಟು ಶಕ್ತಿ ಬರುತ್ತೆ ಸರ್. ಈಗ ಸ್ಪೈನಲ್ ಕಾರ್ಡ್ ಆಪ್ರೇಷನ್ ಸಕ್ಸಸ್ ಆಗಲ್ಲ ಅನ್ನೋದಕ್ಕಿಂತ ಅವರು ಊಹೆಗೆ ಏನಂದರೆ ಬ ಇದು ಮಾಡೋಕ್ಕಾಗೋದಿಲ್ಲ, ಬಂದು ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಗೊತ್ತಾಗ್ತದೆ ಚೆನ್ನಾಗಿ ಆಗ್ತಾರೋ ಇಲ್ವಾ ಅಂತ. ಹೊಸಕೋಟೆ ಟೋಲ್ ಪಕ್ಕದಲ್ಲಿ ಸ್ಪರ್ಶ ಆಸ್ಪತ್ರೆ ಅಂತ ಇದೆ, ಅವರಲ್ಲಿ ಒಬ್ಬರು ಸಂಸ್ಥಾಪಕರು ವರದರಾಜ್ ಸರ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ಕೆ ತಿಳಿಸ್ತೀನಿ ಸರ್.
ಸುಮಾರು ಅರವತ್ತರಿಂದ ಅರವತ್ತೈದು ವರ್ಷದ ಒಂದು ಪೇಷಂಟ್ ಬರುತ್ತೆ, ಫಿಮೇಲ್ ಪೇಷಂಟ್. ಓಕೆ, ಸೊ ಅವ್ರು ಹೇಗೆ ಬರ್ತಾರೆ ಅಂತ ಹೇಳಿದ್ರೆ, ಎರಡೂ ಕಾಲಲ್ಲಿ ಶಕ್ತಿ ಇಲ್ಲ ಅವ್ರಿಗೆ, ಅದ್ರ ಜೊತೆಗೆ ಸೊ ಒಂದಕ್ಕೆ ಎರಡಕ್ಕೆ ಅದು ಕಂಟ್ರೋಲ್ ಇಲ್ಲ ಅಂತ ಬರ್ತಾರೆ. ಸೊ ಅವರನ್ನು ಮತ್ತೆ ನಾವು ಏನು ಮಾಡ್ತೀವಿ, ಹಿಸ್ಟ್ರಿ ಅಂತ ಕೇಳ್ತೀವಿ, ಹೇಗಾಗಿತ್ತು ಏನಿತ್ತು ಅಂತ ಕೇಳಿದಲ್ಲಿ ಅಲ್ಲಿ ಕಂಡುಬರೋದೇನಂತ ಹೇಳಿದ್ರೆ, ಅವರಿಗೆ ಸುಮಾರು ಒಂದು ಮೂರು ತಿಂಗಳಿಂದ ನಾಲ್ಕು ತಿಂಗಳಿಂದನೇ ಅವರಿಗೆ ಸೊಂಟ ನೋವು ಕಾಣಿಸ್ಕೊಂಡಿರ್ತದೆ. ಅವರು ಸುಮಾರು ಒಂದು ತಿಂಗಳು ಎರಡು ತಿಂಗಳು ಅವ್ರು ಏನು ಮಾಡ್ತಾರೆ, ಸುಮ್ಮನೆ ಏನೋ ಸೊಂಟ ನೋವಿದೆ ಅಂದ್ಕೊಂಡು ಸೊ ಆ ಕಡೆ ಈ ಕಡೆ ಓಡಾಡಿಕೊಂಡು ಮಾತ್ರೆ ತೊಗೊಂಡು, ಕೆಲವು ಮೆಡಿಕಲ್ ಶಾಪಲ್ಲಿ ಮಾತ್ರೆ ತೊಗೊಂಡು, ನೋವಿನ ಮಾತ್ರೆ ತೊಗೊಂಡು ಹಂಗೆ ಕಾಲ ಕಳೆದಿದ್ದಾರೆ. ಅದ ನಂತರ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಕೆಲವೊಂದು ಕ್ಲಿನಿಕ್ಗಳಲ್ಲಿ ಹೋಗಿ ತೋರಿಸಿದ್ದಾರೆ. ಅವ್ರು ಏನು ಮಾಡಿದ್ದಾರೆ, ಅಲ್ಲಿ M R I L S spine ಅಂತ ಮಾಡಿದ್ದಾರೆ. ಎಲ್ ಎಸ್ ಸ್ಪೈನ್ ಅಂದರೆ ಲಂಬೋಸ್ಯಾಕ್ರಲ್ ಸ್ಪೈನ್ ಅಂತ, ಕೆಳಭಾಗದ ಒಂದು ಸ್ಪೈನ್ ಭಾಗನ ಎಲ್ ಎಸ್ ಸ್ಪೈನ್ ಅಂತ ಕರಿತೀವಿ. ಅದು ನೋಡಿದ್ದಾರೆ, ಅದು ಎಲ್ ಎಸ್ ಸ್ಪೈನ್ ಏನು ಮಾಡಿದ್ದಾರೆ, ನಾರ್ಮಲ್ ಇದೆ ಅಂತ ಹೇಳಿ ಸೊ ಅವರು ಮಾತ್ರೆಗಳು, ನೋವು ಮಾತ್ರೆಗಳು ಕೊಟ್ಟಿದ್ದಾರೆ. ಸೊ ಒಂದು ದಿನ ಆಮೇಲೆ ಎರಡು ತಿಂಗಳಾದಮೇಲೆ ಒಂದು ದಿನ ಇಮಿಡಿಯೇಟಾಗಿ ಏನಾಗಿದೆ, ಅವರಿಗೆ ಕಾಲ ಸ್ಪರ್ಶ ಮತ್ತು ಶಕ್ತಿ ಎರಡೂ ಕಳ್ಕೊಂಡಿದ್ದಾರೆ. ಜೊತೆಗೆ ಏನು ಹೇಳ್ತೀವಿ ನಾವೀಗ, ಮೂತ್ರ ಮತ್ತು ಮಲ ಎರಡೂ ಅವರಿಗೆ ತೊಂದರೆ ಆಗಿದೆ. ಈ ಒಂದು ಕಾರಣಕ್ಕೆ ಬಂದಮೇಲೆ ಅವಾಗೇನಾಯಿತು, ಅವಾಗ ಇದಕ್ಕೆ ಹೇಳಿದವು ಕ್ಲಿನಿಕಲ್ ಎಕ್ಸಾಮಿನೇಷನ್ ಅದು ಭಾಳ ಇಂಪಾರ್ಟೆಂಟ್ ಇಲ್ಲಿ. ಅಂದರೆ ಮೊದಲೇ ಎಕ್ಸಾಮಿನೇಷನ್ ಮಾಡಿದ್ಮೇಲೆ ಗೊತ್ತಾಯಿತು, ಅಂದರೆ ಯಾವುದೇ ಒಂದು ಪೇಷಂಟ್ಗೆ ಶಕ್ತಿ ಕೈ ಕಾಲು ಎರಡು ಇದು ಅಂದರೆ ಕಾಲಿಗೆ ಸ್ಪರ್ಶನೂ ಆಗ್ತಿಲ್ಲ ಸರಿಯಾಗಿ, ಶಕ್ತಿ ಇಲ್ಲ ಅವ್ರಿಗೆ, ಸೊ ಮಲ ಮೂತ್ರ ಎರಡು ತೊಂದರೆ ಆಗಿದೆ ಅಂದರೆ ಅವಾಗೇನು ಮಾಡ್ತೀವಿ ಅಂದರೆ ಅದನ್ನು ನಾವು ಮೇಲ್ಗಡೆ ಅಂದರೆ ಡಾರ್ಸಲ್ ಲಂಬಾರ್ ಅಂತೀವಿ, ಅಂದರೆ ಲಂಬೋಸ್ಯಾಕ್ರಲ್ ಸ್ಪೈನ್ಗಿಂತ ಸ್ವಲ್ಪ ಮೇಲ್ಗಡೆ ತೊಂದರೆ ಇದ್ರಷ್ಟೇ ಈ ಒಂದು ಲಕ್ಷಣಗಳು ಕಂಡುಬರೋದು. ಈಗ ಒಬ್ಬ ಏನಂತಾರೆ ನರರೋಗ ತಜ್ಞರಿಗಾಗಲಿ, ಇಲ್ಲ ಅಟ್ಲೀಸ್ಟ್ ಅವ್ರು ಏನಾದರೂ ಒಂದು ಎಮ್ ಡಿ ಫಿಸಿಷಿಯನ್ ಇರ್ತಾರಲ್ಲ, ಅವ್ರ ಹತ್ರ ಆದರೂ ತೋರಿಸಿದ್ರೆ ಅವರು ಈ ಡಯಾಗ್ನೋಸ್ಟಿಕ್ ಬರ್ತಿದ್ರು, ಓ ಇಲ್ಲೇನೋ ಮೇಲ್ಗಡೆ ತೊಂದರೆ ಇದೆ ಅಂತ ಹೇಳಿ ಆ ಒಂದು ಸ್ಕ್ಯಾನ್ ಮಾಡಿಸಿದ್ರೆ ಅವ್ರಿಗೆ ತೊಂದರೆ ಗೊತ್ತಾಗ್ತಾಯಿತ್ತು. ಎರಡನೇ ಭಾಗ ಈಗ ಬಂದಮೇಲೆ ಏನು ಮಾಡಿದ್ವಿ ನಾವು, ಮತ್ತೆ ಸ್ಕ್ಯಾನ್ ಮಾಡಿಸಿದ್ವಿ. ಸ್ಕ್ಯಾನ್ ಮಾಡಿಸಿದಲ್ಲಿ ಏನಾಯ್ತಂದರೆ ಅದನ್ನು ನಾವೊಂದು ಕೋನಸ್ ಭಾಗ ಅಂತೀವಿ, ಅಂದರೆ ಲಂಬೋಸ್ಯಾಕ್ರಲ್ ಸ್ಪೈನ್ಗಿಂತ ಸ್ವಲ್ಪ ಮೇಲ್ಗಡೆ ಇರುತ್ತೆ ಸ್ಪೈನಲ್ ಕಾರ್ಡ್, ಆ ಒಂದು ಜಾಗದಿಂದನೇ ನಮಗೆ ಮಲಮೂತ್ರ ಕಂಟ್ರೋಲ್ ಬರ್ತಕ್ಕಂಥದ್ದು ಮನುಷ್ಯನಿಗೆ. ಎರಡನೇದು, ಆ ಒಂದು ಜಾಗದಲ್ಲಿ ಏನಾದರೂ ಒತ್ತಡ ಆಗ್ಬಿಡ್ತು ಅಂದರೆ ಸ್ಪೈನಲ್ ಕಾರ್ಡ್ ನಮಗೆ ಹಾಗೇನಾಗುತ್ತೆ, ಸೊಂಟದಿಂದ ಕೆಳಗಡೆ ಅವರಿಗೆ ಶಕ್ತಿ ಇರೋದಿಲ್ಲ. ಅಂದರೆ ಈಗ ಏನಾಯಿತು, ಸೊಂಟದಿಂದ ಕೆಳಗಡೆ ಶಕ್ತಿ ಇಲ್ಲ ಅಂದ ತಕ್ಷಣ ಸೊಂಟದಲ್ಲಿ ತೊಂದರೆ ಇದೆ ಅಂತ ಅನ್ಕೋಬಾರ್ದು. ಅದಕ್ಕಿಂತ ಸ್ವಲ್ಪ ಮೇಲೆ ಇರುತ್ತೆ ತೊಂದರೆ ನಮಗೆ, ಎಲ್ಲಿ? ಸ್ಪೈನಲ್ ಕಾರ್ಡಲ್ಲಿ. ಸೊ ಈ ಒಂದು ಪ್ರಕಾರ ಸ್ಕ್ಯಾನ್ ಮಾಡಿದ್ಮೇಲೆ ನೋಡಿದ್ವಿ, ಅಲ್ಲಿ ತುಂಬ ಒತ್ತಡಕ್ಕೆ ಹಾಕ್ಕೊಂಡಿತ್ತು ನರ. ಆಮೇಲೆ ಅದನ್ನು ಸರ್ಜರಿ ಮಾಡಿಕೊಂಡು ಆಪ್ರೇಷನ್ ಮಾಡಿಕೊಂಡು ಅದು ನರನ ಒತ್ತಡದಿಂದ ಬಿಡಿಸಿದ ಮೇಲೆ ಒಂದು ಎರಡನೇ ದಿನವೇ ಅವರು ನಾವೇನು ಮಾಡ್ತೀವಿ, ಕೆಥೆಟರ್ ಅಂತ ಹಾಕ್ಕೊಂಡಿರ್ತೀವಿ ಇನಿಷಿಯಲಿ, ತೆಗೆದುಬಿಟ್ವಿ. ಅವರೇ ಯೂರಿನ್ ಪಾಸ್ ಮಾಡಿದ್ರು, ಅವರೇ ಮೋಷನ್ ಪಾಸ್ ಮಾಡಿದ್ರು. ಸೊ ಅಲ್ಲಿಗೆ ನಮ್ಗೆ ಅದನ್ನು ಸಾರ್ಟ್ ಔಟ್ ಆಯಿತು. ಆಮೇಲೆ ಇವಾಗಿನ ಮಟ್ಟಕ್ಕೆ ಅವರು ಸಪೋರ್ಟ್ ತೊಗೊಂಡು ಅವರೇ ನಡೀತಾ ಇದ್ದಾರೆ. ಅಂದರೆ ಯಾವಾಗ ನಮಗೆ ಇಲ್ಲಿ ಬಂದಲ್ಲಿ ಆಲ್ಮೋಸ್ಟ್ ಗ್ರೇಡ್ ಒನ್ ಪವರ್ ಅಂತೀವಿ, ಅಂದರೆ ಸ್ವಲ್ಪ ಫ್ಲಿಕರಿಂಗ್ ಇಷ್ಟೇ ಮಾಡ್ತಿದ್ದಿದ್ದು ಅವರು, ಏನು ಮಾಡ್ತಿರಲಿಲ್ಲ ಕಾಲಗಳಲ್ಲಿ. ಸೊ ಇವತ್ತಿನ ಮಟ್ಟಿಗೆ ಅವರೇ ನಿಂತ್ಕೊಂಡು ಸಪೋರ್ಟ್ ತೊಗೊಂಡು ನಡೀತಿದ್ದಾರೆ. ಅಂದರೆ ಈಗ ನಾವು ಗ್ರೇಡ್ ಫೋರ್ ಪವರ್ ಅಂತೀವಿ. ಸೊ ಇನ್ನು ಸ್ವಲ್ಪ ದಿನಗಳಲ್ಲಿ ಅವ್ರು ಇಂಡಿಪೆಂಡೆಂಟಾಗಿ ವಾಕ್ ಮಾಡೋ ಥರ ಆಗ್ಬಿಡ್ತಾರೆ ಅವರು, ಅಂದರೆ ವಿತೌಟ್ ಸಪೋರ್ಟ್ ಅಂತ.